ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಏನು ತಿಳಿಸ್ತೀನಿ ಅಂದರೆ, ನಾನು ನಮ್ಮ ಊರಿನ ಪಕ್ಕದಲ್ಲಿ ಆಂಜನೇಯನ ಕಾರ್ತಿಕ ಇದೆ, ಅಲ್ಲಿಗೆ ಹೊರಟಿದ್ದೀನಿ. ಅಲ್ಲಿ ಕಾರ್ತಿಕನ ಹೇಗೆ ಸಂಭ್ರಮದಿಂದ ಮಾಡ್ತಾರೆ ಮತ್ತು ಯಾವ ಊರು ಅಂತ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್. ಅದಕ್ಕಿಂತ ಮೊದಲೇ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ವಿಡಿಯೋ ನೋಡ್ಕೊಂಡು ಬರೋಣ. ನಾವು ಇವಾಗ ಹೊರಟಿದ್ದೀವಿ ಆಂಜನೇಯನ ಕಾರ್ತಿಕಕ್ಕೆ. ಆದರೆ ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ಬೋದು ಫ್ರೆಂಡ್ಸ್, ಆಲ್ರೆಡಿ ಒಂದು ಟ್ಯಾಕ್ರಿ ಕಾರ್ತಿಕನ ಮುಗಿಸ್ಕೊಂಡು ಬರ್ತಾ ಇದೆ. ನಾವು ಪ್ರತಿ ವರ್ಷವೂ ತುಂಬ ಲೇಟಾಗಿ ಹೋಗ್ತಾ ಇದ್ವಿ, ಆದರೆ ಈ ವರ್ಷ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ವಿಡಿಯೋನ ಮಾಡೋಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಡಿಕೆ ಗಿಡ ತುಂಬ ಚೆನ್ನಾಗಿದೆ, ಹಾಗೆಯೇ ಅಡಿಕೆ ತೋಟನೂ ತುಂಬ ಚೆನ್ನಾಗಿದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನಾವು ಬೇರೆ ಊರಿಗೆ ಹೊರಟಾಗ ಅಕ್ಕಪಕ್ಕದಲ್ಲಿ ಏನೇನಿದೆ ಅಂತ ನೋಡ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಊರು ಯಾವಾಗ ಬರುತ್ತೋ, ಊರು ಯಾವಾಗ ಬರುತ್ತೋ ಅಂತ ಯೋಚನೆ ಮಾಡ್ಕೊತಾನೆ ಹೋಗಬೇಕಾಗುತ್ತೆ. ಅಕ್ಕಪಕ್ಕದಲ್ಲಿ ಏನಾದರೂ ನೋಡ್ಕೊತ ಹೋದಾಗ ಊರು ಬಂದದ್ದು ನಮಗೆ ಗೊತ್ತೇ ಆಗೋದಿಲ್ಲ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ವಿಡಿಯೋದಲ್ಲಿ, ನಾವು ಇವಾಗ ಆಂಜನೇಯನ ಕಾರ್ತಿಕ ನಡೆಯುವಂಥ ಊರು ಹತ್ರ ಹತ್ರನೇ ಇದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಿಗೆ ಕಾರ್ತಿಕನ ನಾನು ನಿಮಗೆ ವಿಡಿಯೋದಲ್ಲಿ ಹೇಗೆ ಸಂಭ್ರಮದಿಂದ ಮಾಡ್ತಾರೆ ಅಂತ ತೋರಿಸ್ತೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಈ ವರ್ಷನೇ ಸ್ವಲ್ಪ ಬೇಗ ಬಂದಿರೋದು, ಅದಕ್ಕಾಗಿಯೇ ಇಲ್ಲಿ ಗಾಡಿಗಳು ಕಮ್ಮಿನೂ ಇದ್ದಾವೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಪೊಲೀಸು ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಬೈಕ್ ನಿಲ್ಸೋದಕ್ಕೆ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷವೂ ಸ್ವಲ್ಪ ಇನ್ನು ಮುಂದೆ ನಿಲ್ಸೋಕ್ಕೆ ಬಿಡ್ತಾಯಿದ್ರು, ಆದರೆ ಈ ವರ್ಷ ಸೀದಾ ಊರು ಹೊರಗಡೆನೇ ಬಿಟ್ಟಿದ್ದಾರೆ ಫ್ರೆಂಡ್ಸ್ ಬೈಕ್ ನಿಲ್ಸೋಕ್ಕೆ. ಎಲ್ಲ ಜಾಗನ ಕ್ಲೀನ್ ಮಾಡಿಬಿಟ್ಟು ಇಲ್ಲೇ ಬೈಕ್ ನಿಲ್ಲಿಸಿ, ಇಲ್ಲೇ ಬೈಕ್ ನಿಲ್ಲಿಸಿ ಹೋಗಿ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಾವು ಇವಾಗ ಆಂಜನೇಯನ ಕಾರ್ತಿಕ ಇರುವಂಥ ಊರೊಳಕ್ಕೆ ಎಂಟ್ರಿ ಆಗಿದ್ದೀವಿ ಫ್ರೆಂಡ್ಸ್. ಇದು ಯಾವ ಊರಪ್ಪ ಅಂದರೆ ನಮ್ಮ ಊರಿನ ಪಕ್ಕದಲ್ಲಿರುವಂಥ ಗುಂಡಗತ್ತಿ ಅಂತ ಫ್ರೆಂಡ್ಸ್. ಗುಂಡಗತ್ತಿಯಲ್ಲಿ ಆಂಜನೇಯನ ಕಾರ್ತಿಕವನ್ನು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ ಫ್ರೆಂಡ್ಸ್. ಇವಾಗಿನ ಕಮ್ಮಿ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಯಾಕಪ್ಪ ಅಂದರೆ ನಾವು ಸ್ವಲ್ಪ ಬೇಗ ಹೋಗಿದ್ವಲ್ಲ, ಆದ್ದರಿಂದ ಸಂಜೆ ಟೈಮಲ್ಲಿ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೈಕಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ಬರೋರು ಬರ್ತಾ ಇದ್ದಾರೆ, ಡೆಕೋರೇಷನ್ ಮಾಡೋರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ನೋಡ್ಬೋದು ಫ್ರೆಂಡ್ಸ್ ನೀವು ವಿಡಿಯೋದಲ್ಲಿ.
ನಾವಿನ್ನು ಒಳಗಡೆ ಊರೊಳಗಡೆ ಹೋಗ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಆಂಜನೇಯನ ಗುಡಿಯನ್ನು ನಾವು ತಲುಪ್ತೀವಿ ಫ್ರೆಂಡ್ಸ್. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈ ಕಡೆ ಒಂದು ಗೋಪುರ ರೆಡಿ ಆಗ್ತಾ ಇದೆ, ಇನ್ನೂ ಕೂಡ ಓಪನ್ ಆಗಿಲ್ಲ. ಮತ್ತು ದಾರಿ ಉದ್ದಕ್ಕೂ ಲೈಟಿನ ಸರವನ್ನು ಹಾಕ್ಬಿಟ್ಟು ತುಂಬ ಸಂಭ್ರಮದಿಂದ ಆಂಜನೇಯನ ಕಾರ್ತಿಕವನ್ನು ನೆರವೇರಿಸ್ತಾ ಇದ್ದಾರೆ. ಮತ್ತು ಆಟದ ಸಾಮಾನುಗಳು, ಎಲ್ಲ ಥರದ ತಿಂಡಿ ತಿನಿಸುಗಳು ಮತ್ತು ಹೋಟೆಲ್ಗಳು ಕೂಡ ಇದ್ದಾವೆ. ಮತ್ತು ಇಲ್ಲಿ ಆಟ ಆಡ್ಬೋದು ಫ್ರೆಂಡ್ಸ್. ಸಣ್ಣ ಪುಟ್ಟ ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ಬೋದು. ಇವಾಗಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಮತ್ತು ಸಂಜೆ ಟೈಮಲ್ಲೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ ಫ್ರೆಂಡ್ಸ್, ಆಂಜನೇಯನ ಕಾರ್ತಿಕವನ್ನು ನೆರವೇರಿಸಲು. ಮತ್ತು ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಆಂಜನೇಯನ ಗೋಪುರಕ್ಕೆ ಲೈಟಿನ ಸರವನ್ನು ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಕಾಣುವಂತೆ ರೆಡಿ ಮಾಡಿದ್ದಾರೆ ಗೋಪುರವನ್ನು. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇದು ಆಂಜನೇಯನ ಗುಡಿಯ ಹೊರಗಡೆ ಲೈಟಿನ ಅರೇಂಜ್ಮೆಂಟ್ಸು. ಮತ್ತು ಇಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ದೀಪಕ್ಕೆ ಎಣ್ಣೆಯನ್ನು ಹಾಕೋರು ಹಾಕ್ತಾ ಇದ್ದಾರೆ. ಇನ್ನು ಒಳಗಡೆ ಆಂಜನೇಯನ ದರ್ಶನ ಪಡೆಯಲಿಕ್ಕೆ ಹೋಗೋರು ಒಳಗಡೆ ಹೋಗ್ತಾ ಇದ್ದಾರೆ. ನಾವು ಕೂಡ ಇವಾಗ ಒಳಗಡೆ ಹೋಗ್ಬೇಕು ಫ್ರೆಂಡ್ಸ್. ನಾವು ಇವಾಗ ಒಳಗಡೆ ಹೋಗ್ತೀವಿ. ನೀವು ವಿಡಿಯೋನ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಕಾರ್ತಿಕದ ವಿಡಿಯೋ ಕೂಡ. ಮತ್ತು ದೂರದ ಊರಿನಿಂದ ಕೂಡ ಭಕ್ತಾದಿಗಳು ಗುಂಡಗತ್ತಿ ಆಂಜನೇಯನ ಕಾರ್ತಿಕಕ್ಕೆ ಬರ್ತಾರೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು ಭಕ್ತಾದಿಗಳನ್ನು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಪ್ರತಿ ವರ್ಷವೂ ಕೂಡ ಒಂದೇ ಸಾಲಿನಲ್ಲಿ ಹೋಗಬೇಕಾಗಿತ್ತು, ಆದರೆ ಈ ವರ್ಷ ಎರಡು ಸಾಲನ್ನು ಮಾಡಿದ್ದಾರೆ. ಒಂದು ಹೆಣ್ಣು ಮಕ್ಕಳಿಗೆ ಮತ್ತು ಇನ್ನೊಂದು ಗಂಡು ಮಕ್ಕಳಿಗೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲದಕ್ಕೂ ಕೂಡ ಲೈಟಿನ ಸರವನ್ನು ಹಾಕ್ಬಿಟ್ಟು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ ಫ್ರೆಂಡ್ಸ್ ಕಾರ್ತಿಕನ. ನೀವಿಲ್ಲಿ ನೋಡಿ ಫ್ರೆಂಡ್ಸ್, ಆ ಕಡೆ ಹೆಣ್ಣು ಮಕ್ಕಳ ಲೈನ್ ಇದೆ, ನಾವು ಇರೋ ಕಡೆ ಗಂಡು ಮಕ್ಕಳು ಲೈನ್ ಇದೆ ಫ್ರೆಂಡ್ಸ್. ಇವಾಗ ಬೇರೆ ಬೇರೆ ಲೈನ್ ಮಾಡಿದ್ದಾರೆ ಹೋಗೋದಕ್ಕೆ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಗುಡಿ ಒಳಗಡೆ. ನೋಡಿ ಫ್ರೆಂಡ್ಸ್, ದೀಪಕ್ಕೆ ಎಣ್ಣೆ ಹಾಕೋರು ಎಣ್ಣೆ ಹಾಕ್ತಾ ಇದ್ದಾರೆ. ಮತ್ತು ದೀಪಕ್ಕೆ ಹಾಕಿದ ಎಣ್ಣೆ ಕೆಳಗಡೆ ಚೆಲ್ಲುತ್ತೆ ಅಂತ ಅದನ್ನು ಸ್ವಲ್ಪ ಸ್ವಲ್ಪ ತೆಗೀತಾ ಇದ್ದಾರೆ. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ಬೋದು. ಗುಡಿ ಒಳಗಡೆ ಹೂವಿನ ಅಲಂಕಾರವನ್ನು ಕೂಡ ನೀವು ನೋಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ.
ಆ ಕಡೆ ಕಾಣಿಸ್ತಾ ಇದೆಯಲ್ವ, ಅದೇ ಹೆಣ್ಣು ಮಕ್ಕಳ ಲೈನ್ ಫ್ರೆಂಡ್ಸ್. ಇಲ್ಲಿ ಈ ಕಡೆ ಗಂಡು ಮಕ್ಕಳ ಲೈನು. ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಮತ್ತು ಇಲ್ಲೇ ಪಕ್ಕದಲ್ಲೇ ಹೊರಗಡೆ ಹೋಗ್ಬೇಕು ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು, ವಿಡಿಯೋದಲ್ಲಿ ನಾನು ಎಲ್ಲದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈ ಕಡೆ ಇರೋದು ಗಂಡು ಮಕ್ಕಳು ಲೈನು. ಮತ್ತು ಯಾವುದೇ ಒಂದು ಆಚರಣೆ ಮಾಡಬೇಕಂದ್ರೆ ಪೊಲೀಸ್ನವರ ಪಾತ್ರ ತುಂಬ ಮುಖ್ಯ. ಯಾಕಪ್ಪ ಅಂದರೆ ಆಚರಣೆ ಮಾಡುವಾಗ ಯಾವುದೇ ಒಂದು ತೊಂದರೆ ಅಡಚಣೆ ಆಗದೆ ಅವರು ನೋಡ್ಕೊಳ್ತಾರೆ ಫ್ರೆಂಡ್ಸ್. ಇವಾಗ ನಾನು ನಿಮಗೆ ಆಂಜನೇಯನ ದರ್ಶನನ ಮಾಡಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಕಾಣ್ತಲ್ವಾ, ನನಗೂ ಕೂಡ ಆಂಜನೇಯನ ದರ್ಶನ ಆಯಿತು. ಇವಾಗ ಹೊರಗಡೆ ಹೋಗ್ತೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ, ನೀವಿಲ್ಲಿ ನೋಡ್ಬೋದು. ಇವಾಗ ತುಂಬ ಅಂದರೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಮತ್ತು ದೀಪಕ್ಕೆ ಎಣ್ಣೆಯನ್ನು ಹಾಕುವವರು ಹಾಕ್ತಿದ್ದಾರೆ. ದೀಪಕ್ಕೆ ಎಣ್ಣೆಯನ್ನು ಹಾಕ್ಬಿಟ್ಟು ಹೋಗುವವರು ಹೋಗ್ತಾ ಇದ್ದಾರೆ. ಈ ಕಡೆಯೂ ಕೂಡ ದೀಪಕ್ಕೆ ಎಣ್ಣೆಯನ್ನು ಹಾಕುವವರು ಹಾಕ್ತಾ ಇದ್ದಾರೆ. ಹಾಕಬೇಕು ಅಂತ ಲೈನಲ್ಲೂ ಕೂಡ ನಿಲ್ತಾ ಇದ್ದಾರೆ. ನಾವಿವಾಗ ದೀಪಕ್ಕೆ ಎಣ್ಣೆಯನ್ನು ಹಾಕೋಕ್ಕೆ ನೋಡ್ತಾ ಇದ್ದೀವಿ. ಎಲ್ಲೂ ಕೂಡ ಜಾಗ ಇಲ್ಲ. ಭಕ್ತಾದಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದಾರೆ. ನಾವು ಸ್ವಲ್ಪ ಬಿಡುವು ಮಾಡಿಕೊಂಡು ಇವಾಗ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ನೀವಿಲ್ಲಿ ನಾನು ಕೂಡ ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದೇ ರೀತಿ ಭಕ್ತಾದಿಗಳು ಕೂಡ ದೀಪಕ್ಕೆ ಅವರ ಭಕ್ತಿ ಎಷ್ಟು ಇದೆಯೋ ಅಷ್ಟು ಎಣ್ಣೆಯನ್ನು ತೊಗೊಂಡ್ಬಿಟ್ಟು ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾರೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು, ಆಂಜನೇಯನ ಕಾರ್ತಿಕೋತ್ಸವಕ್ಕೆ ಆರ್ಕೆಸ್ಟ್ರಾನು ಕೂಡ ಇಲ್ಲಿ ಕರೆಸಿದ್ದಾರೆ. ಇದು ಬಂದ್ಬಿಟ್ಟು ಆಂಜನೇಯನ ಹೊರಗಡೆ ಇರುವಂಥ ಲೈಟಿನ ಡೆಕೋರೇಷನ್ನು. ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಭಕ್ತಾದಿಗಳು ದೇವಸ್ಥಾನದ ಒಳಗೆ ಹೋಗ್ತಾ ಇರುವವರು ಹೋಗ್ತಾ ಇದ್ದಾರೆ, ಹೊರಗಡೆ ಬರ್ತಾ ಇರೋರು ಹೊರಗಡೆ ಬರ್ತಾ ಇದ್ದಾರೆ. ಇದು ಇವಾಗ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು ಊರಿನ ಒಳಗಡೆ ಬೀದಿಯ ಲೈಟಿನ ಅರೇಂಜ್ಮೆಂಟ್ಸ್. ಪ್ರತಿ ವರ್ಷವೂ ಕೂಡ ಇದೇ ಥರ ಲೈಟಿನ ಡೆಕೋರೇಷನ್ನ ಮಾಡ್ತಾರೆ. ನೀವಿಲ್ಲಿ ನೋಡ್ಬೋದು ವಿಡಿಯೋದಲ್ಲಿ ಊರಿನ ಭಕ್ತಾದಿಗಳು ಗುಡಿಗೆ ಬರ್ತಾ ಇದ್ದಾರೆ.
ಈಗ ಸ್ವಲ್ಪ ಭಕ್ತಾದಿಗಳು ಕಡಿಮೆ ಇರ್ಬೋದು, ಯಾಕಪ್ಪ ಅಂದರೆ ನಾವು ಸ್ವಲ್ಪ ಬೇಗ ಬಂದೀವಿ, ಅದಕ್ಕೆ. ಇನ್ನು ಸ್ವಲ್ಪ ಹೊತ್ತು ಹೋದರೆ ಇಲ್ಲಿ ಕಾಲಿಡೋದಕ್ಕೇ ಜಾಗ ಇರಲ್ಲ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಭಕ್ತಾದಿಗಳೇ ತುಂಬಿಕೊಂಡಿರ್ತಾರೆ. ಮತ್ತು ಸ್ವಲ್ಪ ಹೊತ್ತು ಬಿಟ್ಟರೆ ಇದೇ ಬೀದಿಯಲ್ಲಿ ಅಡ್ಡಪಲ್ಲಕ್ಕಿಯ ಮೆರವಣಿಗೆ ಕೂಡ ಬರುತ್ತೆ. ಆ ಮೆರವಣಿಗೆಯನ್ನು ನೋಡಲು ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ನಿಮಗೆ ಹೋಗ್ತಾ ಹೋಗ್ತಾ ಅಡ್ಡಪಲ್ಲಕ್ಕಿಯ ಮೆರವಣಿಗೆಯನ್ನು ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೀವಿಲ್ಲಿ ನೋಡಬಹುದು ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಂಗೆ ಅಡ್ಡಪಲ್ಲಕ್ಕಿಯ ಮೆರವಣಿಗೆ ಆಗುತ್ತೆ ಅಂತ ಹೇಳಿದೆ. ಅಡ್ಡಪಲ್ಲಕ್ಕಿಯನ್ನು ಯಾವ ರೀತಿ ಅಲಂಕಾರ ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾಯಿದ್ದಾರೆ ಅಂತ ನಾನು ನಿಮಗೆ ಲೈವಲ್ಲೇ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಅಡ್ಡಪಲ್ಲಕ್ಕಿಯನ್ನು ಟ್ಯಾಕ್ರಿಯಲ್ಲೇ ಇಟ್ಬಿಟ್ಟು ಅಡ್ಡಪಲ್ಲಕ್ಕಿಗೆ ಹೂವಿನಿಂದ ಅಲಂಕಾರವನ್ನು ಮಾಡ್ತಾಯಿದ್ದಾರೆ ಊರಿನ ಭಕ್ತಾದಿಗಳು. ಮತ್ತು ಟ್ಯಾಕ್ರಿನೂ ಕೂಡ ಹೂವಿನಿಂದ ಅಲಂಕಾರವನ್ನು ಮಾಡ್ತಾಯಿದ್ದಾರೆ. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡ್ತಾರೆ ಅಂದರೆ ಹೂವಿನಿಂದ ನೋಡೋಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ? ನೀವು ಕೂಡ ನೋಡ್ತಾ ಇದ್ದೀರಾ. ಭಕ್ತಾದಿಗಳು ತುಂಬಾ ಸಂತೋಷದಿಂದ ಅಡ್ಡಪಲ್ಲಕ್ಕಿ ಮತ್ತು ಟ್ಯಾಕ್ಟರನ್ನು ಕೂಡ ಹೂವಿನಿಂದ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಕಾಣಿಸ್ತಾ ಇದೆ ಅಲ್ವಾ? ನಾನು ನಿಮಗೆ ಲೈವಲ್ಲೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಭಕ್ತಾದಿಗಳು ಡ್ರಮ್ ಸೆಟ್ಟನ್ನು ಬಡಿಯೋರು ಡ್ರಮ್ ಸೆಟ್ ಬಡಿತಾ ಇದ್ದಾರೆ, ಕುಣಿಯೋರು ಕುಣಿತಾ ಇದ್ದಾರೆ. ಆಂಜನೇಯನ ಕಾರ್ತಿಕೋತ್ಸವವನ್ನು ಭಕ್ತಾದಿಗಳು ತುಂಬಾ ಸಂತೋಷದಿಂದ ನೆರವೇರಿಸ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಟ್ರ್ಯಾಕ್ಟರ್ ಮತ್ತು ಅಡ್ಡ ಪಲ್ಲಕ್ಕಿಯ ಹೂವಿನ ಅಲಂಕಾರವನ್ನು ನೋಡ್ಕೊಂಡು ಬರೋಣ. ಆವಾಗಲೇ ಸ್ವಲ್ಪ ರೆಡಿ ಮಾಡಿದರು, ಇವಾಗ ಸ್ವಲ್ಪ ಮಟ್ಟಿಗೆ ಮುಗಿಯುವ ಸ್ಟೇಜಿಗೆ ಬಂದಿದೆ. ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಹೂವಿನಿಂದ ಟ್ರ್ಯಾಕ್ಟರ್ ಮತ್ತು ಅಡ್ಡ ಪಲ್ಲಕ್ಕಿಯನ್ನು ಅಲಂಕಾರ ಮಾಡಿದ್ದಾರೆ. ಟ್ರ್ಯಾಕ್ಟರ್ ಗೊತ್ತೇ ಆಗೋದಿಲ್ಲ, ಎಲ್ಲವನ್ನು ಮುಚ್ಚಿಬಿಟ್ಟಿದ್ದಾರೆ ಹೂವಿನಿಂದ. ಕಾಣಿಸ್ತಾ ಇದೆಯಲ್ವ ಫ್ರೆಂಡ್ಸ್? ತುಂಬಾ ಚೆನ್ನಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ? ನೋಡೋಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಇವಾಗ ಇನ್ನೂ ಲೈಟನ್ನು ಹಾಕಿಲ್ಲ, ಹಾಗಾಗಿ ನಾರ್ಮಲಾಗಿ ಕಾಣಿಸ್ತಾ ಇದೆ. ಲೈಟನ್ನು ಹಾಕಿದರೆ ಒಂದು ಕ್ಷಣ ನೀವು ಕೂಡ ಬೆಚ್ಚಿ ಬೀಳ್ತೀರಾ ಫ್ರೆಂಡ್ಸ್, ಆ ಥರ ಕಾಣಿಸುತ್ತೆ ಅಡ್ಡ ಪಲ್ಲಕ್ಕಿ. ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ ಅಲ್ವಾ? ವಿಡಿಯೋ ಮಾಡ್ಕೊಳ್ಳೋರು ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ, ಫೋಟೋ ತಗೊಳ್ಳೋರು ಫೋಟೋವನ್ನು ತಗೊಳ್ತಾ ಇದ್ದಾರೆ. ನೋಡ್ಬೋದು ನೀವಿಲ್ಲಿ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಅಲಂಕಾರವನ್ನು ಮಾಡ್ತಾರೆ ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ? ಮುಂದೆ ಟ್ಯಾಕ್ರಿನೂ ಗೊತ್ತಾಗೋದಿಲ್ಲ ಫ್ರೆಂಡ್ಸ್, ಆ ಥರ ಅಲಂಕಾರವನ್ನು ಮಾಡಿದ್ದಾರೆ. ಇವಾಗ ಲೈಟ್ ಆನ್ ಆಗಿದೆ ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು. ಒಂದು ಕ್ಷಣ ನೀವು ಕೂಡ ಬೆಚ್ಚಿ ಬೀಳ್ತೀರ, ಆ ಥರ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ಈ ಲೈಟಿನ ಕಲರಾಗಿ ಕಾಣೋದ್ರಿಂದ ಅಡ್ಡ ಪಲ್ಲಕ್ಕಿಯು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಡ್ಡ ಪಲ್ಲಕ್ಕಿಗೆ ಮತ್ತೆ ಮಿಂಚನ್ನು ಕೂಡ ಅವರು ಹಾಕ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಲ್ವಾ? ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ನೀವೇ ನೋಡ್ಬೋದು ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಲ್ವಾ? ಪ್ರತಿ ವರ್ಷವೂ ಕೂಡ ಇದೇ ರೀತಿ ಹೂವಿನಿಂದ ಅಲಂಕಾರವನ್ನು ಮಾಡಿಬಿಟ್ಟು ಲೈಟಿನಿಂದ ಕಲರಾಗಿ ಬಿಡುವುದರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಅಡ್ಡ ಪಲ್ಲಕ್ಕಿ ಕೂಡ. ಇವಾಗ ಅಡ್ಡ ಪಲ್ಲಕ್ಕಿಯಲ್ಲಿ ದೇವರನ್ನು ಕೂರಿಸೋದಕ್ಕೆ ಭಕ್ತಾದಿಗಳು ರೆಡಿಯಾಗಿದ್ದಾರೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು, ಅಡ್ಡ ಪಲ್ಲಕ್ಕಿಯಲ್ಲಿ ಆಂಜನೇಯನ್ನ ಕೂರಿಸ್ತಾ ಇದ್ದಾರೆ. ನಾನು ನಿಮಗೆ ಲೈವಲ್ಲೇ ತೋರಿಸ್ತಾ ಇದ್ದೀನಿ, ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಅಡ್ಡ ಪಲ್ಲಕ್ಕಿಯಲ್ಲಿ ದೇವರನ್ನು ಕೂರಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಂತರ ಅಡ್ಡ ಪಲ್ಲಕ್ಕಿಯ ಮೆರವಣಿಗೆಯನ್ನು ಮಾಡ್ತಾರೆ ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ? ಇವಾಗ ಅಡ್ಡ ಪಲ್ಲಕ್ಕಿಯ ಒಳಗಡೆ ದೇವರನ್ನು ಕೂರಿಸ್ತಾ ಇದ್ದಾರೆ, ನೀವೇ ನೋಡ್ಬೋದು ಫ್ರೆಂಡ್ಸ್.
ಭಕ್ತಾದಿಗಳು ತುಂಬಾ ಸಂತೋಷದಿಂದ ಆಂಜನೇಯನ ಕಾರ್ತಿಕೋತ್ಸವವನ್ನು ಮಾಡ್ತಾ ಇದ್ದಾರೆ. ಇವಾಗ ದೇವರಿಗೆ ಹೂವಿನ ಹಾರವನ್ನು ಹಾಕ್ಬಿಟ್ಟು ದೇವರಿಗೆ ಪೂಜೆಯನ್ನು ಮಾಡಿಬಿಟ್ಟು ದೇವರ ಅಡ್ಡಪಲ್ಲಕ್ಕಿಯ ಮೆರವಣಿಗೆಯ ಹೊರಡುತ್ತೆ ಫ್ರೆಂಡ್ಸ್. ಅಡ್ಡಪಲ್ಲಕ್ಕಿಯ ಮೆರವಣಿಗೆಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು ಫ್ರೆಂಡ್ಸ್. ಈ ಅಡ್ಡಪಲ್ಲಕ್ಕಿಯ ಮೆರವಣಿಗೆಯನ್ನು ನೋಡಲು ತುಂಬಾ ದೂರದ ಊರುಗಳಿಂದ ಕೂಡ ಭಕ್ತಾದಿಗಳು ಗುಂಡಗತ್ತಿಗೆ ಆಗಮಿಸುತ್ತಾರೆ. ನೀವು ಕೂಡ ಬರ್ಬೋದು ಫ್ರೆಂಡ್ಸ್. ಗುಂಡಗತ್ತಿ ಎಲ್ಲಿದೆ ಅಂದರೆ ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್. ಹರಪನಹಳ್ಳಿಯಿಂದ ಒಂದು 15 ಅಥವಾ 20 ಕಿಲೋಮೀಟ್ರ್ ದೂರದಲ್ಲಿ ಇದೆ. ನೀವು ಕೂಡ ಬಂದು ಆಂಜನೇಯನ ದರ್ಶನವನ್ನು ಪಡೆಯಬಹುದು ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿದಿದೆ. ಇನ್ನೇನು ಸ್ವಲ್ಪ ಸಮಯದ ನಂತರ ಅಡ್ಡಪಲ್ಲಕ್ಕಿಯ ಮೆರವಣಿಗೆ ಕೂಡ ಹೊರಡಲಿದೆ. ನೀವಿಲ್ಲಿ ನೋಡ್ಬೋದು, ಆಂಜನೇಯನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಲ್ವ ಫ್ರೆಂಡ್ಸ್? ಇನ್ನು ಸ್ವಲ್ಪ ಸಮಯದ ನಂತರ ಅಡ್ಡಪಲ್ಲಕ್ಕಿಯ ಮೆರವಣಿಗೆ ಹೊರಡಲಿದೆ. ನೀವಿಲ್ಲಿ ಆಂಜನೇಯನ ದರ್ಶನವನ್ನು ಮಾಡ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಅಡ್ಡಪಲ್ಲಕ್ಕಿಯ ಮೆರವಣಿಗೆ ಬರ್ತಾ ಇದೆ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು, ಭಕ್ತಾದಿಗಳು ತುಂಬಾ ಸಂತೋಷದಿಂದ ಡ್ರಮ್ ಸೆಟ್ಟನ್ನು ಬಡಿತಾ ಇದ್ದಾರೆ. ಎಲ್ಲರ ಮುಖದಲ್ಲಿ ಸಂತೋಷವನ್ನು ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ? ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಭಕ್ತಾದಿಗಳು ಪಟಾಕಿನೂ ಕೂಡ ಹೊಡಿತಾ ಇದ್ದಾರೆ. ಎಷ್ಟು ಸಂತೋಷದಿಂದ ಆಂಜನೇಯನ ಕಾರ್ತಿಕವನ್ನು ನೋಡ್ತಾ ಇದ್ದಾರೆ ಅಂದರೆ ಭಕ್ತಾದಿಗಳು ಆ ಸಂತೋಷವನ್ನು ಹೇಳೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಅಷ್ಟು ಸಂತೋಷವಾಗಿ ಭಕ್ತಾದಿಗಳು ಆಂಜನೇಯನ ಕಾರ್ತಿಕವನ್ನು ಮಾಡ್ತಾ ಇದ್ದಾರೆ. ನೀವೇ ವಿಡಿಯೋದಲ್ಲಿ ನೋಡ್ಬೋದು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಮೆರವಣಿಗೆ ಹೊರಟಿದೆ ಇವಾಗ ಬೀದಿಯಲ್ಲಿ. ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಸೇರಿದ್ದಾರೆ ಆಂಜನೇಯನ ಕಾರ್ತಿಕವನ್ನು ನೆರವೇರಿಸಲು. ಅಡ್ಡಪಲ್ಲಕ್ಕಿಯ ಉತ್ಸವ ಕೂಡ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ನೀವೇ ನೋಡ್ಬೋದು ಇಲ್ಲಿ ಹೂವಿನಿಂದ ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ಭಕ್ತಾದಿಗಳು. ಟ್ರ್ಯಾಕ್ಟರ್ ಕೂಡ ಗೊತ್ತೇ ಆಗೋದಿಲ್ಲ, ಆ ರೀತಿ ಅಲಂಕಾರವನ್ನು ಹೂವಿನಿಂದ ಮಾಡಿದ್ದಾರೆ. ನೀವೇ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಮೆರವಣಿಗೆ ಮಾತ್ರ ನೋಡೋದಕ್ಕೆ ಎರಡು ಕಣ್ಣುಗಳು ಕೂಡ ಸಾಲದು ಫ್ರೆಂಡ್ಸ್. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಆರ್ಕೆಸ್ಟ್ರಾನು ಕೂಡ ಕರೆಸಿದ್ದಾರೆ ಅಂತ ನಾನು ಹೇಳಿದಲ್ವ, ಇವಾಗ ಇಲ್ಲಿ ಆರ್ಕೆಸ್ಟ್ರಾನು ಕೂಡ ನೀವು ನೋಡ್ಬೋದು ಫ್ರೆಂಡ್ಸ್. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಆಗಮಿಸಿದ್ದಾರೆ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆವಾಗಲೇ ಹೇಳಿದ ಹಾಗೆ ಕಾಲಿಡೋಕ್ಕೂ ಜಾಗ ಇರೋದಿಲ್ಲ ಅಂತ, ಅದೇ ರೀತಿ ಭಕ್ತಾದಿಗಳು ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ನೋಡಬಹುದು ನೀವೇ, ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಇವಾಗ ಪಟಾಕಿಯನ್ನು ಕೂಡ ಭಕ್ತಾದಿಗಳು ಹೊಡಿತಾ ಇದ್ದಾರೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ ಫ್ರೆಂಡ್ಸ್. ಎಷ್ಟು ಸಂತೋಷದಿಂದ ಆಂಜನೇಯನ ಕಾರ್ತಿಕವನ್ನು ಮಾಡ್ತಾ ಇದ್ದಾರೆ ಅಂದರೆ ಭಕ್ತಾದಿಗಳು ಹೇಳೋದಕ್ಕೆ ಆಗ್ತಾನೇ ಇಲ್ಲ. ಅಷ್ಟು ಸಂತೋಷದಿಂದ ಆಂಜನೇಯನ ಕಾರ್ತಿಕ ಮತ್ತು ಅಡ್ಡಪಲ್ಲಕ್ಕಿಯ ಮೆರವಣಿಗೆಯನ್ನು ಕೂಡ ತುಂಬ ಸಡಗರದಿಂದ ಆಚರಣೆಯನ್ನು ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ವಿಡಿಯೋ ತುಂಬ ಲೆಂತ್ ಆಗಿದೆ ಅಂತ ನೀವು ಅನ್ಕೋಬೋದು, ಬಟ್ ವಿಡಿಯೋ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಆಂಜನೇಯನ ಕಾರ್ತಿಕವನ್ನು ಎಲ್ಲವನ್ನು ಕೂಡ ನಾನು ವಿಡಿಯೋನ ಮಾಡಿದ್ದೀನಿ. ನೀವು ಆದಷ್ಟು ವಿಡಿಯೋನ ಕೊನೆಯವರೆಗೆ ನೋಡಿ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ ಫ್ರೆಂಡ್ಸ್. ಭಕ್ತಾದಿಗಳು ಅಡ್ಡಪಲ್ಲಕ್ಕಿಯ ಉತ್ಸವವನ್ನು ನೋಡಿಕೊಂಡು ಅವರವರ ಊರಿಗೆ ಹೊರಡಲು ಹೋಗುತ್ತಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಬಂದಿದ್ದಾರೆ. ಇವಾಗ ದೇವರ ದರ್ಶನವನ್ನು ಮುಗಿಸಿಕೊಂಡು ಅಡ್ಡ ಪಲ್ಲಕ್ಕಿಯ ಉತ್ಸವವನ್ನು ನೋಡಿಕೊಂಡು ತಮ್ಮ ತಮ್ಮ ಊರಿಗೆ ಹೋಗಲು ಹಿಂದಿರುಗುತ್ತಿದ್ದಾರೆ. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ನಾವು ಕೂಡ ದೇವರ ದರ್ಶನವನ್ನು ಮಾಡಿಕೊಂಡು ಅಡ್ಡ ಪಲ್ಲಕ್ಕಿಯ ಮೆರವಣಿಗೆಯನ್ನು ನೋಡಿಕೊಂಡು ಊರಿಗೆ ಹೊರಡುತ್ತಿದ್ದೇವೆ. ಎಲ್ಲ ಭಕ್ತಾದಿಗಳಿಗೆ ದೇವರು ಸುರಕ್ಷಿತವಾಗಿ ಅವರವರ ಊರು ಸೇರಲಿ ಎಂದು ಆ ದೇವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಭಕ್ತಾದಿಗಳು ಅವರವರ ಊರಿಗೆ ಹೊರಡಲು ಹೋಗುತ್ತಿದ್ದಾರೆ.
ಕತ್ತಲಲ್ಲಿ ಬೈಕನ್ನು ಎಲ್ಲಿ ಬಿಟ್ಟಿದ್ವೋ ಅಲ್ಲಿ ಹುಡ್ಕೊಂಡು ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟಾಯಿತು. ನೀವಿಲ್ಲಿ ನೋಡ್ಬೋದು, ರೋಡ್ ಕೂಡ ಸಣ್ಣದು ಇರೋದ್ರಿಂದ ತುಂಬ ಟ್ರಾಫಿಕ್ ಆಗಿದೆ. ಭಕ್ತಾದಿಗಳು ನಿಧಾನಕ್ಕೆ ಒಬ್ಬೊಬ್ಬರಾಗಿ ಮುಂದಕ್ಕೆ ಸಾಗ್ತಾ ಇದ್ದಾರೆ. ಪೊಲೀಸ್ ಅವರು ಕೂಡ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರನ್ನಾಗಿ ಬಿಡ್ತಾ ಮುಂದೆ ಕಳಿಸ್ತಾ ಇದ್ದಾರೆ. ಭಕ್ತಾದಿಗಳು ಕೂಡ ಒಬ್ಬೊಬ್ಬರೇ ನಿಧಾನವಾಗಿ ಮುಂದೆ ಸಾಗ್ತಾ ಇದ್ದಾರೆ. ಇನ್ನೂ ಕೂಡ ಬರುವಂಥ ಭಕ್ತಾದಿಗಳು ಬರ್ತಾನೆ ಇದ್ದಾರೆ. ಉತ್ಸವವನ್ನು ಮುಗಿಸಿಕೊಂಡು ಹೋಗುವಂಥ ಭಕ್ತಾದಿಗಳು ತಮ್ಮ ತಮ್ಮ ಊರಿಗೆ ಹೋಗ್ತಾ ಇದ್ದಾರೆ. ನಡ್ಕೊಂಡು ಕೂಡ ಬರ್ತಾ ಇದ್ದಾರೆ ಭಕ್ತಾದಿಗಳು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ವಿಡಿಯೋ ತುಂಬ ಲೆಂತ್ ಆಗಿರ್ಬೋದು, ಆದರೆ ವಿಡಿಯೋ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರು ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಕಾಣಿಸ್ತಾ ಇದೆಯಲ್ವ ಫ್ರೆಂಡ್ಸ್? ನೋಡಿ, ಇನ್ನೂ ಕೂಡ ಬರ್ತಾ ಇದೆ. ಲೈನಲ್ಲೂ ಕೂಡ ನಿಂತಿದ್ದಾವೆ. ಆಟೋ, ಓಮಿನಿ, ಟ್ರ್ಯಾಕ್ಟರ್ ಕಾಣಿಸ್ತಾ ಇದೆ ಅಲ್ವಾ? ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.